ಹೊಸಕೋಟೆ ಹಬ್ಬದಲ್ಲಿ ನಾಗಮುನೇಶ್ವರ ಸ್ವಾಮಿ ಮತ್ತು ಸಪ್ತಮಾತೃಕೆಯರಿಗೆ ವಿಶೇಷ ಪೂಜೆ ಹಾಗೂ ಪಲ್ಲಕ್ಕಿಯಲ್ಲಿ ಉತ್ಸವ. ಭಾರತೀಯ ಸಂಸ್ಕೃತಿ ಪರಂಪರೆಯಲ್ಲಿ ದೈವತೆಗಳ ಆರಾಧನೆ, ಜಾತ್ರೆ, ಹಬ್ಬ, ಹರಿದಿನ, ಉತ್ಸವ, ಪಲ್ಲಕ್ಕಿಗಳನ್ನು ಮಾಡುವುದು ವಾಡಿಕೆಯಾಗಿದ್ದು, ಇದಕ್ಕೆ ಪೂರಕವಾಗಿ ಎಂಟುನೂರು ವರ್ಷಗಳ ಇತಿಹಾಸವಿರುವ ಹೊಸಕೋಟೆ ನಗರದ ಅವಿಮುಕ್ತೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಹಾಗೂ ದ್ರೌಪದಾಂಬ ದೇವಿ ಕರಗ ಮಹೋತ್ಸವದ ಹಿನ್ನೆಲೆಯಲ್ಲಿ ನಗರದ ಕೋಟೆ ಬಡಾವಣೆಯಲ್ಲಿರುವ ಶ್ರೀ ಸಪ್ತಮಾತೃಕೆಯರು ಹಾಗೂ ನಾಗಮುನೇಶ್ವರ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ, ಅಭಿಷೇಕ, ಅಲಂಕಾರಗಳನ್ನು ಹಮ್ಮಿಕೊಂಡಿದ್ದು, ಉತ್ಸವ ಮೂರ್ತಿಗಳನ್ನು ಪಲ್ಲಕ್ಕಿಯಲ್ಲಿಟ್ಟು ಹೊಸಕೋಟೆ ನಗರದ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡುವ ಮುಖಾಂತರವಾಗಿ ಧಾರ್ಮಿಕ ಆಚರಣೆಯಲ್ಲಿ ಪಾಲ್ಗೊಂಡು ಭಕ್ತಾದಿಗಳು ವಿಶೇಷ ಪೂಜೆಗಳನ್ನು ಸಲ್ಲಿಸಿದ್ದಾರೆ. ನೂರಾರು ವರ್ಷಗಳಿಂದ ಪುಟ್ಟ ಗುಡಿಯಲ್ಲಿ ಮರದ ರೂಪದಲ್ಲಿ ಆಚರಿಸಿಕೊಂಡು ಪೂಜೆಯನ್ನು ಸಲ್ಲಿಸಿಕೊಂಡು ಬಂದಿದ್ದ ನಾಗಮುನೇಶ್ವರ ಸ್ವಾಮಿ ಹಾಗೂ ಸಪ್ತಮಾತೃಕೆಯರಿಗೆ ಎರಡು ಸಾವಿರದ ನಾಲ್ಕರಲ್ಲಿ ದೇವಾಲಯದ ರೂಪವನ್ನು ನೀಡಿ ಅಂದಿನಿಂದ ಪ್ರತಿ ವರ್ಷ ಕೂಡ ಹೊಸಕೋಟೆ ಹಬ್ಬದಲ್ಲಿ, ಅಂದರೆ ತೇರು ಮತ್ತು ಕರಗ ಮಹೋತ್ಸವದಲ್ಲಿ ಸಪ್ತಮಾತೃಕೆಯರ ಹಾಗೂ ನಾಗಮುನೇಶ್ವರ ದೇವರುಗಳ ಉತ್ಸವ ಮೂರ್ತಿಗಳನ್ನು ಪಲ್ಲಕ್ಕಿಯಲ್ಲಿಟ್ಟು ನಗರದ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಭಕ್ತಾದಿಗಳು ಪೂಜೆ ಸಲ್ಲಿಸುತ್ತಾರೆ. ಹೇಳಿ.
ಹೊಸಕೋಟೆ ನಗರದಲ್ಲಿ ನವಸಾಲ ನಗರಿ ಕ್ಷೇತ್ರದಲ್ಲಿ ಕೋಟೆ ಎನ್ನುವ ಸ್ಥಳದಲ್ಲಿ ನಾಗಮುನೇಶ್ವರ ಸ್ವಾಮಿ ಮತ್ತು ಸಪ್ತಮಾತೃಕೆಯರ ದೇವಸ್ಥಾನವಿದ್ದು, ವರ್ಷ ವರ್ಷವೂ ಅವಿಮುಕ್ತೇಶ್ವರ ಸ್ವಾಮಿ ಮತ್ತು ದ್ರೌಪದಮ್ಮನವರ ಕರಗ ಮಹೋತ್ಸವ ಪ್ರಯುಕ್ತವಾಗಿ ನಾ ಶ್ರೀ ನಾಗಮುನೇಶ್ವರ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಕೈಂಕರ್ಯಗಳನ್ನು ಏರ್ಪಡಿಸಲಾಗಿತ್ತು. ಅಮ್ಮನವರಿಗೆ ವಿಶೇಷ ಅಲಂಕಾರ, ಅರಿಶಿನ ಕುಂಕುಮ ಅಲಂಕಾರ, ನಾಗಮುನೇಶ್ವರ ಸ್ವಾಮಿಗೆ ಅರಿಶಿನ ಅಲಂಕಾರ ಮಾಡಿ ಪೂಜಾ ಸೇವಾ ಕೈಂಕರ್ಯಗಳನ್ನು ಮಾಡಿರಲಾಗುತ್ತದೆ. ದೇವಸ್ಥಾನ, ನಾಗಮುನೇಶ್ವರ ಸ್ವಾಮಿ ದೇವಸ್ಥಾನ ಮತ್ತು ಸಪ್ತಮಾತೃಕೆಯರ ದೇವಸ್ಥಾನಕ್ಕೆ ದೀಪ ದೀಪ ಅಲಂಕಾರ ಮಾಡಲಾಗಿದ್ದು, ಸ್ವಾಮಿಗೆ ಪಲ್ಲಕ್ಕಿ ಉತ್ಸವ ಮಾಡಲಾಗಿದೆ. ಅನ್ನ ಸಂತರ್ಪಣೆ ಮತ್ತು ಪೂಜಾ ಕೈಂಕರ್ಯಾದಿಗಳನ್ನು ಸಲ್ಲಿಸಲಾಗಿದೆ. ರಾತ್ರಿ ಕರಗ, ಹೂವಿನ ಕರಗ ಬರುತ್ತೆ ದೇವಸ್ಥಾನದ ಹತ್ರ. ಸ್ವಾಮಿಗೆ ಪಲ್ಲಕ್ಕಿಯಲ್ಲಿ ಉತ್ಸವಕ್ಕೆ ನಗರ ಮೆರವಣಿಗೆಗೆ ಕರೆದುಕೊಂಡು ಆ ಭಗವಂತ ಎಲ್ಲರಿಗೂ ಒಳ್ಳೆ ಮಾಡಲಿ, ವಾಗಿ ನಡೀಲಿ. ದೇಶದೆಲ್ಲ ದೇಶದ ಎಲ್ಲ ಜನರೆಲ್ಲ ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವ ಸನ್ಮಂಗಳಾನಿ ಭವಂತು.